Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಮಂಡೇ 14th, 14ನೇ ತಾರೀಕು ಮಂಡೇ. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀವಿ. ನಮ್ಮ ಮನೆಯಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ 2 ಡೇಸ್ ರೆಸ್ಟ್ ಅನ್ನೋ ಥರ ಮಾಡಿದ್ದಾಯಿತು. ಹೇಗೆಂದರೆ ಸ್ಯಾಟರ್ಡೇ ಅಮ್ಮ ಮನೆಯಿಂದ ಬಂದೆ ನಾನು. ನೈಟೆಲ್ಲ ದೇವಸ್ಥಾನದಿಂದ ಎಲ್ಲ ಅಮ್ಮ ಮನೆಯಲ್ಲೇ ಉಳ್ಕೊಂಡ್ವಿ. ಉಳ್ಕೊಂಡು ಶುಕ್ರವಾರ ನೈಟಲ್ಲೇ ಉಳಿದಿದ್ದು. ಶನಿವಾರ ಸಂಜೆ ನಮ್ಮ ಮನೆಗೆ ಬಂದಿದ್ದು. ನಿನ್ನೆ ನಮ್ಮ ಚಿಂಟು ಅವ್ರ ಫ್ರೆಂಡ್ ಬರ್ತಡೇ ಇತ್ತು ಅಂತ ಬೆಳಗ್ಗೆ ಹೋಗಿದ್ದು ಒಂದು 9 ಗಂಟೆ, ಸಂಜೆ ಒಂದು 5 ಗಂಟೆ ಬಂದಿದ್ದು. ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಸುತ್ತಾಡಿಕೊಂಡು ಓಡಾಡಿಕೊಂಡು, ಅವನಿಗೆ ಮೊದಲೇ ಪ್ರಾಣಿಗಳು ಅಂತಂದರೆ ಬಹಳ ಅಂದರೆ ಭಾಳ ಇಷ್ಟಪಡ್ತಾನೆ. ಅವರು ಕರ್ಕೊಂಡು ಹೋಗಿದ್ದು ಅಂಥ ಪ್ಲೇಸಿಗೆ ಬರೀ ಮಕ್ಕಳು ಮಕ್ಕಳು ಎಲ್ಲ ಸೇರಿಕೊಂಡು ಹೋಗಿದ್ದಂಥದ್ದು. ಅಂದರೆ ಯಾರು ಬರ್ತಡೇ ಮಾಡ್ಕೊತಿದ್ರು ಅವ್ರ ಪೇರೆಂಟ್ಸು ಜೊತೆಗೆ ಅವ್ರ ಫ್ರೆಂಡ್ಸ್ಗಳು ಸರ್ಕಲ್ ಅನ್ನೋ ಥರ. ನನಗೆ ಒಂದು ಹಾಕೋ ಸಾಕು, ಯಾರಾದರೂ ಒಬ್ರು ಹಾಕೊಂಡ್ರೆ ಮಸ್ತು.
ಅವ್ರ ಕ್ಯಾಲರೀಸ್ ಯಾರ್ಯಾರು ಬಂಡಾಗಿದೆ ಅಂತ
ಹೇಗಿತ್ತು?
ನನ್ನ ವಾಚ್ ನಂಗೆ ಕೊಡು.
ನನಗೆ ನನ್ನ ಚಾರ್ಜಿಂಗ್.
ಎಲ್ಲರೂ ಇದೆ ಇದೆ. ಅದಿನ್ನ ಖಾಲಿ ಆಗೋಕ್ಕಿನ್ನ ಸುಮಾರು ಟೈಮ್ ಬೇಕು.
ಹೇಗಿತ್ತು ನಿನ್ನೆ ನಿನ್ನ ಬರ್ತಡೇ ಫ್ರೆಂಡ್ ಪಾರ್ಟಿ, ಓಡಾಟ ಎಲ್ಲ?
ಸೂಪರಾಗಿತ್ತು, ಚೆನ್ನಾಗಿತ್ತು.
So happy,
ಇದೇ First time.
full happy. ಅಪ್ಪ ಅಮ್ಮನ ಬಿಟ್ಟು ಹೋಗಿದ್ದು.
ಅಂದರೆ ಅಕ್ಕನೂ ಹೋಗ್ತಿರ್ಲಿಲ್ಲ ಅಂತ ನನಗೆ ಅವ್ರಿಗೆಲ್ಲ ನನ್ನನ್ನು ಬಿಟ್ಟೋಗಿ ನನ್ನನ್ನು ಬಿಟ್ಟೋಗಿ ಅಂತ ಕೊನೆಗೆ ಆ ಟೈಮ್ ಬಂತು.
ಕೊನೆಗೂ ಅಪ್ಪ ಅಮ್ಮನ ಬಿಟ್ಟು ಹೋಗೋ ಟೈಮ್ ಬಂತು. ಒಟ್ನಲ್ಲಿ ಮಕ್ಕಳು ಅಷ್ಟು ದೊಡ್ಡವ್ರು ಆಗ್ತಾ ಇದ್ದಾರೆ ಅಂತ ಅರ್ಥ. ಈಗ ನಮ್ಮ ಟೈಮ್ ಬಂದು ವಾಕಿಂಗ್ ಹೋಗ್ತಾ ಇದ್ದೀವಿ. ಬನ್ನಿ ಮೂರು ಜನ. ಕೀ ಎತ್ಕೊಂಡ್ಬಿಟ್ರ ಮನೆದು. ಮಕ್ಳಿಗೆ ಈಗ ರಜೆ ಇರೋದ್ರಿಂದ ಅವ್ರನ್ನೂ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ಬೆಳಗ್ಗೆ ಸ್ವಲ್ಪ ಏಳ್ರು ಬೇಗ ಬೇಗ ಅಂದರೆ ಎದೋಳೋದೇ ಇಲ್ಲ, ಬಿಸಿಲು ಬರೋವರೆಗೂ ಮಲಗಿರ್ತಾರೆ. ಹಾಗೂ ಬಲವಂತ ಮಾಡಿ ಕರ್ಕೊಂಡು ಹೋಗೋದು ಇವರೆಲ್ಲ. ಖುಷಿಯಾಗಂತೂ ಬರಲ್ಲ ಫ್ರೆಂಡ್ಸ್, ನಿಜವಾಗ್ಲೂ.
ಅದು ನಿಜ.
ಬಲವಂತ ಮಾಡಿ ಮಾಡಿ ಒಂಥರ ಹೇಗೆ ಅಂದರೆ ತುಂಬ ಕಷ್ಟಪಟ್ಟು ಕರ್ಕೊಂಡು ಹೋಗೋದು ಇವ್ರನ್ನ. ಬೇಗ ಬಾರೋಣ ಹೋಗೋಣ. ಇವರಿನ್ನು ಶೂ ಹಾಕ್ಕೊಂಡು ಅಪ್ಪ 1 ಅವರ್ ಬೇಕು ಫ್ರೆಂಡ್ಸ್ ಇವ್ರನ್ನ ಎದೋಳ್ಸಿದ್ರೆ ಕರ್ಕೊಂಡು ಹೋಗೋಷ್ಟ್ರಲ್ಲಿ. ನಾನು ವಾಕಿಂಗ್ ಮುಗಿಸಿ ಮನೆಗೆ ಬರ್ಬೋದು. ಬಟ್ ಇವ್ರಿಗೆ ಇನ್ನೇನಿರೋದಿಲ್ಲ, ಎತ್ತ ಇಲ್ಲ ಅಲ್ವಾ ಮಕ್ಳಿಗಿನ್ನ ರಜಾ ಅಂತ ಅಂದರೆ ಬರೀ ಮನೇಲಿರೋದೇ ಆಗೋಗ್ಬಿಡುತ್ತೆ. ಮನೇಲೇ ಆಟ ಆಡು, ಇಲ್ಲೇ ಆಟ ಆಡು. ಸಂಜೆ ಮೇಲೆ ಹೋಗ್ತಾರೆ, ಸ್ವಲ್ಪ ಸೈಕಲ್ನ ತುಳಿತಾರೆ ಕೆಲವೊಂದು ಟೈಮಲ್ಲಿ, ಇಲ್ಲಾಂದರೆ ಅದೂ ಇಲ್ಲ. ಅದಕ್ಕೆ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ವಾಕಿಂಗ್ ಮಾಡಲಿ ಅಂತ ಕರ್ಕೊಂಡು ಹೋಗ್ತಾ ಇರೋದು. ವಾಕಿಂಗ್ ಮುಗಿಸ್ಕೊಂಬಂದು ಆಮೇಲೆ ಇನ್ನೂ ಎತ್ತ ಎಲ್ಲ ಕೂಡ ನೋಡಬೇಕು. ರಜಾ ಬಂತು ಅಂದರೆ ಮಕ್ಳದ್ದು ಒಂದೇ ಹಠ, ಅಮ್ಮ ಪ್ಲೀಸ್ ಮಲ್ಕೊಳಕ್ಕೆ ಬಿಡಿ, ನಮ್ಗೆ ಯಾಕೆ ಹಿಂಸೆ ಕೊಡ್ತೀರಾ ವಾಕಿಂಗ್ ಅಂತ ಹೇಳಿ ಅಂತ. ಬಟ್ ಮನೆಯವರು ಬೈಯೋದಕ್ಕೆ ಶುರು ಮಾಡ್ತಾರೆ, ಇನ್ನು ಎದ್ದು ಹೋಗ್ತೀಯಲ್ಲ ವಾಕಿಂಗ್ಗೆ, ಅಟ್ಲೀಸ್ಟ್ ಅವಾಗಾದರೂ ಮಕ್ಳು ಕರ್ಕೊಂಡು ಹೋಗಿ ಸ್ವಲ್ಪ ಓಡಾಡಿಸು, ವಾಕಿಂಗ್ ಮಾಡಿಸು ಅಂತ. ನನಗಂತೂ ಈ ಅಪ್ಪ ಮಕ್ಕಳು ಮಧ್ಯದಲ್ಲಿ ಸಿಗಾಕೊಂಡ್ಬಿಟ್ಟು ಸಾಕು ಸಾಕು ಆಗೋಗ್ಬಿಡುತ್ತೆ.
ಇತ್ತ ಮಕ್ಕಳು ಎದೊಳೋದಿಲ್ಲ, ಅವ್ರಿಗೋಸ್ಕರ ಕಾಯ್ಕೊಂಡು ನಾನು ವಾಕಿಂಗ್ ಬರೋಷ್ಟ್ರಲ್ಲಿ ಬಿಸಿಲು ಬಂದುಬಿಟ್ಟಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟು ಮಕ್ಕಳ ಜೊತೆ ಒಂದು 5-6 ರೌಂಡಾದರೂ ಮಕ್ಕಳು ವಾಕ್ ಮಾಡಲಿ ಅಂತ ಹೇಳಿ ಕರ್ಕೊಂಬರ್ತೀನಿ. ನನ್ನ ಮಗ ಮಾತ್ರ ರನ್ನಿಂಗ್ ರೇಸ್ ಮಾಡ್ತಾ ಇರ್ತಾನೆ. ವಾಕಿಂಗ್ ಮುಗೀತು. ಎಲ್ಲ ಎಷ್ಟು ರೌಂಡ್ ವಾಕಿಂಗ್ ಹೊಡೆದ್ವಿ ಅಂದರೆ ಮಿನಿಮಮ್ 4 ಕಿಲೋಮೀಟ್ರ್ ಹೋಗಿದ್ದೀವಿ. ಇನ್ನು 2 ಕಿಲೋಮೀಟ್ರ್ ಹೋಗಬೇಕಾಗಿತ್ತು.
ನಾನು 10 ಕಿಲೋಮೀಟರ್ ಹೋಗಿದ್ದೀನಿ.
ಹ್ಞೂ, 10 ರೌಂಡು 10 ಕಿಲೋಮೀಟ್ರ್ ಅಂತ. ಇವನೇನಾದರೂ 10 ಕಿಲೋಮೀಟ್ರ್ ಹೋಗೋ ಮುಖದಂಗೆ ಇದೆಯಾ ಫ್ರೆಂಡ್ಸ್? ಇದೆಯಾ ಮುಖ ಹಂಗಿದೆಯಾ? 10 ಕಿಲೋಮೀಟ್ರ್ ಹೋಗಿರೋ ಥರ ಮುಖ ಇದೆಯಾ? ಡಬ್ಬ ಥರ ಇದೆ.
ಅಮ್ಮ, ಅರ್ಧ ಹಾಕ್ಲಾ ಕ್ಯಾಪ್ಸಿಕಮ್?
ಹ್ಞೂ ನೋಡು ಅಮ್ಮ,
ಫುಲ್ ಹಾಕ್ಲಾ? ಅರ್ಧ ಹಾಕ್ಲಾ, ಫುಲ್ ಹಾಕ್ಲಾ?
ಫುಲ್ಲೇ ಹಾಕು, ಉದ್ದುದ್ದ ಇರಲಿ, ಸಣ್ಣಕ್ಕೆ ಉದ್ದುದ್ದಕ್ಕಿರಲಿ
ಹಾಂ.
3, 2, 1.
ಸಾಕಷ್ಟೇ. ನಾನು ಕಾಫಿ ಗಿಡಮ್ಮ ಅಂದೆ. ನಿಮ್ಮ ಅಪ್ಪಂಗೆ ಒಂದು ಲೋಟ ಕಾಫಿ ಗಿಡು ಫಸ್ಟು.
ಬಿಸ್ಕೆಟ್ ತಗೋಬಲ್ಲ.
ಹಾಲು, ಕೊತ್ತಂಬರಿ ಸೊಪ್ಪು ಸಾಕು.
ಹೋಗಿ ತಗೊಂಬ, ಆಮೇಲೆ ಕೇಳ್ತೀನಿ.
ಇದು ಯಾಕೆ ತೊಗೊಂಡಿದ್ಯಾ?
ಹಾಲು, ಕೊತ್ತಂಬರಿ ಸೊಪ್ಪ, ಬೀನ್ಸ್, ಕ್ಯಾರೆಟ್.
ಸಾರಲ್ಲ, ಇದು
ಮಮ್ಮ, ಬಿಸ್ಕೆಟ್ ತಗೋಬಲ್ಲ.
ಏನು ಬೇಡ, ಬರೀ ಕ್ಯಾಪ್ಸಿಕಮ್ಮು ಹಸಿಮೆಣ್ಸಿನ್ಕಾಯಿ ಹಾಕಿ. ತರಕಾರಿನೇ ಏನೂ ಇಲ್ಲ ಫ್ರೆಂಡ್ಸ್, ಎಲ್ಲ ಖಾಲಿ ಖಾಲಿ ಇದೆ ನೋಡಿ ಮನೇಲಿ.
ಬಿಸ್ಕೆಟ್ ತಗೋಬಲ್ಲ. ಬಿಸ್ಕೆಟ್
ಏನಂದ್ರೆ ಏನಿಲ್ಲ.
ಬಿಸ್ಕೆಟ್ ತಗೋಬಲ್ಲ ಹೋಗಿ ಶಾಪಿಗೆ.
ಬೇಡ, ಇಲ್ಲೇ ಇರಬೇಕು. ನ್ಯೂಟ್ರಿ ಚಾಯ್ಸ್ದು ಬಿಸ್ಕೆಟು ಅದೇ ತೊಗೊತೀನಿ.
ಆಯ್ತು, ಮನೆ ನಾನು ಅನುಪಲ್ಲವಿ.
ಏನು?
ಸಾಕು ಅನ್ಕೊತೀನಿ ಇಷ್ಟೇ ಇದು. ಅಯ್ಯ, ಇದ್ಯಾಕೆ ಎಲ್ಲ ಚೆಲ್ತಾ ಇದ್ದೀನಿ ನಾನು ನಿಮಗೆ?
ಸಾಕಷ್ಟು ಹಾಲು.
ಹ್ಞೂ, ಶಾವಿಗೆ ಚಿತ್ರಾನ್ನ ಮಾಡೋಣ.
ಅನುಪಲ್ಲವಿ.
ಹಾಂ ಹಾಂ,
ಅನು ಪಲ್ಲವಿ ಅಲ್ಲ, ಸಾಯಿ ಪಲ್ಲವಿ.
ಇದು ನಿನ್ನೆ ಚಿಕನ್ ಮಾಡಿದ್ದು. ನಿಜವಾಗ್ಲೂ ಏನು ಸಖತ್ತಾಗಿತ್ತು ಅಂದರೆ, ಬಟ್ ನಾನು ವೀಡಿಯೋ ಮಾಡಿಲ್ಲ, ನಂಗೆ ಅದೇ ಬೇಜಾರಾಗುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದೀನಿ, ಅಟ್ಲೀಸ್ಟ್ ಒಂದು ಮಿನಿ ವ್ಲಾಗ್ ಆದರೂ ಮಾಡಿದರೆ ಇನ್ಸ್ಟಾಗ್ರಾಮ್ಗಾದರೂ ಆಗ್ತಾಯಿತ್ತು ಅಲ್ವಾ ಚೈತು?
ತುಂಬ ಚೆನ್ನಾಗಿ, ಸೀರಿಯಸ್ ಆಗಿ.
ಒಂದು ರೆಸಿಪಿ ಇನ್ಸ್ಟಾಗ್ರಾಮ್ಗಾದರೂ ಆಗ್ತಿತ್ತು, ಬಟ್ ಮಾಡಲಿಲ್ಲ, ಏನೂ ಮಾಡೋಕ್ಕಾಗಲ್ಲ.
ಚೆನ್ನಾಗಿ ಮಾಡ್ದಂಗೆ ಮಾಡಿದ್ದೀನಿ ಒಮ್ಮೆ.
ಹ್ಞೂ,
ಎಷ್ಟೋ ಸತಿ ರೆಸಿಪಿ ಎಲ್ಲ ಸ್ಕಿಪ್ ಸ್ಕಿಪ್ ಸ್ಕಿಪ್.
ವೇಟಿಂಗ್.
ಆಲೇ TV ಹಾಕ್ದ. ನಾನು ಸುಮ್ಮನೆ ಕಳಿಸಿದಿದ್ರೆ ಕೆಳಗಡೆ ಸರಿ ಹೋಗ್ತಾಯಿತ್ತು ಫ್ರೆಂಡ್ಸ್. ತೆಪ್ಪಗೆ ಹೋಗಿ ಕೆಳಗಡೆ
ಬ್ರೋ, ಹೋಗಿ ಕೆಳಗಡೆ.
ಆಟ ಆಡಿಕೊಂಡು ತಿಂಡಿ ಆದ್ಮೇಲೆ ಬಂದಿರೋರು.
ಬೇಗ ಬಾ.
ಯಾಕಾದರೂ ಇವಾಗ ಉಳಿಸ್ಕೊಂಡ್ನೋ ಅಂತ ಅನ್ನಿಸ್ತಾ ಇದೆ ನಿಜ. ಇವತ್ತು ಬೆಳಗ್ಗೆ ಬಂದು ತಿಂಡಿ ಶಾವಿಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನನಗಂತೂ ಶಾವಿಗೆ ಚಿತ್ರಾನ್ನ ಯಾವಾಗಲೂ ಇದೇ ಥರ ಮಾಡೋಕ್ಕೆ ಬರೋದು. ಏಕೆಂದರೆ ನಮ್ಮಮ್ಮ ಎಲ್ಲ ಏನು ಮಾಡ್ತಾರೆ, ನಾರ್ಮಲ್ ನಾವು ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕಿದಾಗಲೇ ನೀರು ಹಾಕ್ಬಿಟ್ಟು ಶಾವಿಗೆ ಹಾಕಿ ಕುದಿಸ್ಕೊತಾರೆ. ನಂಗೆ ಆ ಥರ ಮಾಡೋಕ್ಕೆ ಹೋದರೆ ನಂಗೆ ಶಾವಿಗೆ ಎಲ್ಲ ಮುದ್ದೆ ಮುದ್ದೆ ಥರ ಆದಂಗೆ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ನೂಡಲ್ಸ್ ಎಲ್ಲ ಯಾವ ರೀತಿ ಮಾಡ್ತೀವಲ್ಲ ಅದೇ ಥರನೇ ಫಸ್ಟು ಶಾವಿಗೆನ ಬೇಯಿಸ್ಬಿಟ್ಟು ಅದರದ್ದು ನೀರೆಲ್ಲ ತೆಗೆದು ತಣ್ಣೀರಲ್ಲೆಲ್ಲ ತೊಳೆದು ಇಟ್ಕೊತೀನಿ. ಆ ನಂತರ ಒಗ್ಗರಣೆ ಹಾಕ್ತೀನಿ. ಈ ಥರ ಮಾಡೋದ್ರಿಂದ ಅದು ಎಷ್ಟು ಚೆನ್ನಾಗಿ ಉದುದ್ರಾಗಿರುತ್ತೆ ಅಂದರೆ ಶಾವಿಗೆ. ಈ ಹೋಟೆಲಲ್ಲೆಲ್ಲ ಹೋದಾಗ ನಾವು ತಿಂದಾಗ ಯಾವ ರೀತಿ ಇರುತ್ತೆ ನೋಡಿ, ಅದೇ ಥರನೇ ಇರುತ್ತೆ. ಬಟ್ ಏನಂದರೆ ಕೆಲವೊಂದು ಶಾವಿಗೆಗಳು ತುಂಬ ಸಣ್ಣ ಇರುತ್ತೆ. ಈಗ ಅನಿಲ್ ಶಾವಿಗೆ ಎಲ್ಲ ತೊಗೊಂಡ್ರೆ ಅದು ಸಣ್ಣ ಸಣ್ಣದಾಗಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ನಾನು ಈ ಸರಿ ತೊಗೊಂಡಿದ್ದು ಗೋಧಿದು, ವೀಟ್ದು, ಹಲ್ದಿರಾಮ್ಸ್ ಅವ್ರದ್ದು ಬ್ರ್ಯಾಂಡೆಡು, ಸ್ವಲ್ಪ ದಪ್ಪ ಅಂತ ಅನ್ನಿಸ್ತು. ಮತ್ತು ಗೋಧಿ ಶಾವಿಗೆ ಆಗಿದ್ದರಿಂದ ಅದು ರುಚಿ ಟೇಸ್ಟೇ ಬೇರೆ ಥರ ಇರುತ್ತೆ. ಸ್ವಲ್ಪ ನಾರ್ಮಲ್ ನಾವು ಯಾವಾಗಲೂ ತಿನ್ನೋ ಶಾವಿಗೆಗಿಂತ ಈ ಥರ ಶಾವಿಗೆ ಟೇಸ್ಟು ಸ್ವಲ್ಪ ಬೇರೆ ಥರನೇ ಬರುತ್ತೆ. ಬಟ್ ಆದರೂ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮ ಮನೇಲಂತೂ ಈಗ ಆದಷ್ಟು ನಾನು ಈ ಗೋಧಿ ಶಾವಿಗೆನೇ ತರೋ ಅಂಥದ್ದು. ಏನಾದರೂ ಪಾಯಸ ಏನಾದರೂ ಮಾಡಬೇಕಾದ್ರೆ ಮಾತ್ರ ನಾರ್ಮಲ್ ಮೈದಾ ಶಾವಿಗೆ ತೊಗೊಂಬಂದಿರ್ತೀನಿ. ಬಟ್ ಈ ಥರ ಲಾರ್ಜ್ ಕ್ವಾಂಟಿಟಿಯಲ್ಲಿ ತಿನ್ನಬೇಕು ಅನ್ನೋದಕ್ಕೆಲ್ಲ ನಾನು ಗೋಧಿ ಶಾವಿಗೆ ತರ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಸಿಂಪಲ್ಲಾಗಿ ಮಾಡುವಂಥದ್ದು, ನಾರ್ಮಲ್ ಚಿತ್ರಾನ್ನ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ಥರನೇ ಮಾಡಿದ್ದೆ. ಸ್ವಲ್ಪ ಹಸಿ ಬಟಾಣಿ, ಕ್ಯಾಪ್ಸಿಕಮ್ಮು ಎಲ್ಲ ಹಾಕಿ ಮಾಡಿದ್ರಿಂದ ಚೆನ್ನಾಗಿತ್ತು. ನಮ್ಮನೇಲಂತೂ ನನಗೆ ಮಕ್ಕಳಿಗೆ ಮೂರು ಜನಕ್ಕೂ ತುಂಬ ಇಷ್ಟ ಆಯಿತು. ಆದರೆ ನಮ್ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಅವ್ರು ಯಾವಾಗಲೂ ಅಷ್ಟೇ ಈ ಥರ ಶಾವಿಗೆದೇನಾದರೂ ತಿನ್ನಬೇಕು ಅಂತಂದರೆ ಹೋಟೆಲ್ ರುಚಿನೇ ಅವ್ರಿಗೆ ಇಷ್ಟ ಆಗುವಂಥದ್ದು. ಮನೆ ರುಚಿ ಅಷ್ಟು ಇಷ್ಟಪಡೋದಿಲ್ಲ. ಬಟ್ ನಮಗೇನಂತಂದರೆ ನಾವು ಮಾಡಿದ್ದಲ್ವ, ಹೆಣ್ಮಕ್ಳು ನಾವು ಯಾವಾಗಲೂ ಅಷ್ಟೇ, ನಾವು ಮಾಡಿದ್ದು ನಮ್ಗೆ ಯಾವಾಗಲೂ ಚೆನ್ನಾಗೇ ಇರುತ್ತೆ. ಸಮ್ಟೈಮ್ಸ್ ಯಾವಾಗಲೂ ತುಂಬ ತಿನ್ನೋಕ್ಕಾಗಲ್ಲ, ಚೆನ್ನಾಗಿಲ್ಲ, ಡಬ್ಬ ಥರ ಮಾಡಿದ್ದೀವಿ ಅಂದಾಗ ಅವಾಗೇನೋ ಒಪ್ಕೊತೀವಿ. ಬಟ್ ಅಷ್ಟು ಚೆನ್ನಾಗಿ ಮಾಡಿದರೂ ಕೂಡ ಏನು ಓಕೆ ಓಕೆ ಅನ್ನೋ ಥರ ಇದೆ ಅಂದರೆ ಸಾಕು, ಕೋಪ ಬಂದ್ಬಿಡುತ್ತೆ ನನಗಂತೂ. ಯಾಕಂದರೆ ಎಲ್ಲರಿಗೂ ರಜಾ ಸಿಕ್ಕಿದ್ರು ನಮಗೆ ಮಾತ್ರ ಯಾವತ್ತೂ ಯಾವ ಕೆಲಸಕ್ಕೂ ರಜಾ ಅಂತ ಹೇಳಿ ಇಲ್ಲವೇ ಇಲ್ಲ. ದಿನಾ ಬೆಳಗ್ಗೆ ಆಯಿತು ಅಂದರೆ ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಕ್ಲೀನ್ ಮಾಡಬೇಕು. ಇಷ್ಟೆಲ್ಲ ಮಾಡಿ ಅಡುಗೆ ಮಾಡಿ ಕೊಟ್ಟರು ಕೂಡ ಹೇಗಿದೆ ಅಂದರೆ ಓಕೆ ಓಕೆ ಇದೆ ಅನ್ನೋ ಥರ ಮಾತಾಡಿಬಿಟ್ರೆ ಇಷ್ಟೆಲ್ಲ ಮಾಡಿದ್ರು ನೋಡಿ ಇವ್ರ ಕೊಬ್ಬು ಹೆಂಗೆ ಹೇಳ್ತಾರಲ್ಲ ಅಂತ ಅನ್ಸ್ಬಿಡುತ್ತೆ. ನನಗಂತೂ ಕೆಲವೊಂದು ಟೈಮಲ್ಲಿ ಹಾಗೆ ಅನಿಸುತ್ತೆ ಮನಸ್ಸಾದರೂ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ರುಚಿನ ನಾವು ಒಪ್ಕೋಬೇಕಾಗತ್ತೆ. ನಾವು ಮಾಡಿದ್ದೀವಿ ಅಂತ ಚೆನ್ನಾಗಿದೆ ಅಂತ ಹೇಳಿ ಅಂತಲೂ ಕೂಡ ನಾನು ಇನ್ನು ಹೇಳೋದಿಲ್ಲ. ಬಟ್ ಒಂದೊಂದು ಸರಿ ಆ ಥರ ಹೆಣ್ಮಕ್ಳು ಫೀಲಿಂಗ್ಸ್ ಅಂತ ಅಂತಾರಲ್ವ, ಅದು ಬಂದ್ಬಿಡತ್ತೆ ಅಷ್ಟೇ. ನನಗೂ ಒಂದೊಂದು ಸರಿ ಆ ಥರ ಕೋಪ ಬರ್ತಾ ಇರುತ್ತೆ. ಫೈನಲಿ ಮಾಡಿದ್ದೆಲ್ಲ ತಿಂದ್ವಿ, ಇನ್ನೊಂದು ಸ್ವಲ್ಪ ಉಳೀತು, ಅದನ್ನು ಹಾಗೆ ಇಟ್ಟು ನನ್ನ ಅಡುಗೆ ಮನೆ ಅಂತೂ ನೋಡೋಂಗಿರಲಿಲ್ಲ, ಆ ಥರ ಇತ್ತು. ಯಾಕಂದರೆ ಹಿಂದಿನ ದಿನ ಅಮ್ಮ ಮನೆಯಿಂದ ಬಂದಿದ್ದು ಲೇಟಾಗಿತ್ತು. ನಾನು ಅಮ್ಮ ಮನೆಗೆ ಹೋಗಿದ್ದೆ ಭಾನುವಾರ. ಚಿಂಟು ಅವನ ಫ್ರೆಂಡ್ ಬರ್ತಡೇ ಎಲ್ಲ ಇತ್ತು ಅಂತ ಅವ್ರು ಅಲ್ಲಿ ಹೋಗಿದ್ದರು. ಮತ್ತು ಬೆಳಗ್ಗೆಲ್ಲ ಹೋಟೆಲಲ್ಲೇ ತಿಂಡಿ ತಿನ್ಕೊಂಡಿದ್ವಿ. ಹಾಗಾಗಿ ಇನ್ನೇನು ಅಂಥ ಕೆಲಸ ಇರಲಿಲ್ಲ, ಅಮ್ಮ ಮನೆಗೆ ಹೋಗಿ ಬಂದ್ಬಿಡೋಣ ಅಂತ ನಾನು ಚೈತು ಎಲ್ಲ ಅಮ್ಮ ಮನೆಗೆ ಹೋಗಿದ್ವಿ. ಅಮ್ಮ ಮನೆಗೆ ಹೋಗಿ ಬರೋದು ಸ್ವಲ್ಪ ತಡ ಆಯಿತು. ಬಂದಮೇಲೆ ನೈಟ್ ನಮ್ಮ ಮನೆಯವ್ರು ಚಿಕನ್ ತೊಗೊಂಬಂದಿದ್ರು. ಆಗ ಗ್ರೇವಿ ಎಲ್ಲ ಮಾಡಿ ಊಟ ಮಾಡೋಷ್ಟ್ರಲ್ಲಿ ಲೇಟ್ ಆಯಿತು. ಯಾರು ಪಾತ್ರೆ ತೊಳಿತಾರೆ ಅಂತ ತೊಳೆದಿರಲಿಲ್ಲ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ವಾಕಿಂಗು ಎಲ್ಲ ಹೋಗಿ ಬಂದಮೇಲೆ ನಾನು ತಿಂಡಿ ಮಾಡಿ ಎಲ್ಲ ಪಾತ್ರೆ ತೊಳೆದ್ರಿಂದ ಹೆವಿ ಪಾತ್ರೆ ಇತ್ತು. ಅದೆಲ್ಲ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಆನಂತರ ಹೇಗೋ ಅಡುಗೆ ಮನೆಯಲ್ಲೇ ಇದ್ದೀನಿ ಬೆಳಗ್ಗೆಯಿಂದ, ಒಂದೇ ಸರಿ ಅಡುಗೆನೂ ಮುಗಿಸ್ಬಿಡೋಣ, ಮತ್ತಿನ್ನು ಅಡುಗೆ ಮನೆಗೆ ಬರೋವಂಥದ್ದು ಕೆಲಸನೇ ಇರಲ್ಲ ಅಂತ ಪಾತ್ರೆ ತೊಳಿಬೇಕಾದ್ರೆ ಬೇಳೆ ಟೊಮೆಟೊ ಎಲ್ಲ ಒಂದು ಕಡೆ ಬೇಯೋದಕ್ಕೆ ಇಟ್ಟಿದ್ದೆ. ಆನಂತರ ಇಲ್ಲಿ ಸೊಪ್ಪು ಮೂಲಂಗಿ ಹಾಕಿ ನಾನು ಇವತ್ತು ಹುಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ದಂಟಿನ ಸೊಪ್ಪು ತೊಗೊಂಡಿದ್ದೆ. ದಂಟಿನ ಸೊಪ್ಪು ಮೂಲಂಗಿ ಹಾಕಿ ಹುಳಿ ಮಾಡ್ತಾ ಇರೋವಂಥದ್ದು. ನೀವೇನಾದರೂ ಈ ಥರ ನಾರ್ಮಲ್ ಬೇಳೆ ಹುಳಿ ಏನಾದರೂ ಮಾಡ್ತೀನಿ ಅಂದರೆ ದಂಟಿನ ಸೊಪ್ಪಿನ ಬದಲು ನೀವು ಇದನ್ನು ಯೂಸ್ ಮಾಡ್ಬೋದು. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಅರವೆ ಸೊಪ್ಪು ಈ ಥರದ್ದನ್ನು ಹಾಕಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಕೂಡ ಹುಳಿ ಮಾಡ್ಬೋದು, ತುಂಬ ಚೆನ್ನಾಗಾಗತ್ತೆ. ಇದು ನಮ್ಮ ಮನೆಯಲ್ಲಿ ಮಾಡುವಂಥ ಹೋಮ್ ಮೇಡ್ ಸಾಂಬಾರು ಪುಡಿ. ಎಷ್ಟೋ ಜನ ತೊಗೊಂಡಿದ್ದೀರಾ, ತುಂಬ ಇಷ್ಟಪಟ್ಟಿದ್ದೀರಾ, ಮತ್ತೆ ಮತ್ತೆ ಆರ್ಡ್ರ್ ಕೊಡ್ತಾನೆ ಇರ್ತೀರಾ. Thank you so much. ಯಾಕಂದರೆ ನಾನು ಮಾಡುವಂಥ ಸಾಂಬಾರು ಪುಡಿ ಎಷ್ಟೋ ಜನ ಹೇಳಿದ್ದೀರಾ ನನಗೆ, ಸುಷ್ಮಾ ನಮ್ಮಮ್ಮ ಮಾಡೋ ಥರನೇ ಆ ಒಂದು ಘಮ ಕೊಡುತ್ತೆ ನನಗೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತ. ಈ ಥರ ಮಾತುಗಳನ್ನ ಕೇಳ್ತಾ ಇದ್ದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾವು ಮನೆಯಲ್ಲಿ ಹೆಣ್ಮಕ್ಳು ಏನು ಮಾಡೋದಕ್ಕೆ ಸಾಧ್ಯ, ನಮ್ಗೆ ಇನ್ನೇನು ಅರ್ನಿಂಗ್ಸ್ ಅಂತ ಒಂದು ಏನಾದರೂ ಒಂದು ನಮ್ಮದೇ ಆದಂಥ ಒಂದು ಸ್ವಂತ ಬಿಸ್ನೆಸ್ ಅಥವಾ ಏನೋ ಒಂದು ಕೆಲಸ ಮಾಡಬೇಕು ಅಂತ ಅಂದಾಗ ನಮಗೆ ಬರೋದೇ ಅಡುಗೆ ಮನೆ ಕೆಲಸ ಇರುತ್ತೆ. ಯಾಕಂದರೆ ಹೊರಗಡೆ ಎಲ್ಲ ಹೋಗಿ ನಿಮಗೆ ಬೇರೆ ಥರ ಕೆಲಸ ಮಾಡುವಷ್ಟು ಮನೇಲಿ ಒಪ್ಪಿಗೆ ಇರೋದಿಲ್ಲ. ನೀವೇನಾದರೂ ಮಾಡ್ತೀರಾ ಮನೇಲೇ ಮಾಡಿ ಅಂತ ಹೇಳ್ತಾರೆ, ಅದಕ್ಕೆ ಬೇಕಾ ಪ್ರೋತ್ಸಾಹ ಕೊಡ್ತೀವಿ ಅಂತಾರೆ. ಬಟ್ ಮನೇಲಿ ನಾವು ಕೂತು ಏನು ಕೆಲಸ ಮಾಡೋದಕ್ಕೆ ಸಾಧ್ಯ? ಅದಕ್ಕೆ ಯಾರು ನಮಗೆ ಒಂದು ತೊಗೊಳ್ಳೋ ಅಂಥವ್ರು ಇರ್ಬೋದು, ಅಥವಾ ಅದಕ್ಕೊಂದು ಏನಂತ ಹೇಳ್ತಾರೆ ಬೆಂಬಲ ಕೊಡೋ ಅಂಥವ್ರು ಇರ್ಬೋದು, ಯಾರು ಇರ್ತಾರೆ ಅಂತೆಲ್ಲ ಯೋಚನೆ ಆಗುತ್ತೆ. ಬಟ್ ಮನೇಲಿ ಕೂತು ಈ ಥರನೂ ಒಂದು ಕೆಲಸ ಮಾಡ್ಬೋದು, ಇದಕ್ಕೂ ಕೂಡ ಒಂದು ಒಳ್ಳೆ ಸಪೋರ್ಟ್ ಸಿಗುತ್ತೆ. ಅಥವಾ ನಾವು ಮಾಡುವಂಥ ಒಂದು ಕೆಲಸನೂ ಜನ ಇಷ್ಟಪಟ್ಟು ಮತ್ತೆ ಮತ್ತೆ ಆರ್ಡ್ರ್ ಮಾಡಿ ತೊಗೊಳ್ತಾರೆ ಅಂತಂದರೆ ನಿಜವಾಗ್ಲೂ ಒಂದು ಹೆಣ್ಣು ಮಕ್ಕಳು ಮನೇಲಿ ಕೂತು ನಾವು ಏನು ಮಾಡೋದಕ್ಕೆ ಸಾಧ್ಯ ಅನ್ನೋರು ಕೂಡ ಮನ್ಸು ಪಟ್ಟರೆ ಅಥವಾ ಒಂದು ಚೂರು ಧೈರ್ಯ ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು. ಅದಕ್ಕೆ ಉದಾಹರಣೆ ನಾನೇ ಅಂದ್ಕೊಳ್ತೀನಿ. ಯಾಕಂದರೆ ನಾನು ಮನೆಯಿಂದ ಆಚೆ ಏನೇ ಒಂದು ಹೊರಗಡೆ ಹೋಗಿ ಒಬ್ರ ಹತ್ರ ಮಾತಾಡೋಕ್ಕೂ ಫಸ್ಟು ಸಂಕೋಚ ಪಡ್ತಾಯಿದ್ದೆ. ಅಂಥವಳು ಒಂದು ಯೂಟ್ಯೂಬ್ ಅಂತ ಮಾಡಿದೆ. ಅವ್ನು ಮಾಡಿದ್ರಿಂದ ಒಂದು ಸ್ವಲ್ಪ ಎಲ್ಲೋ ಧೈರ್ಯ ಬಂತು. ಆನಂತರ ಒಂದು ಸಣ್ಣ ಒಂದು TV ಪ್ರೋಗ್ರಾಮು ಕೂಡ ಹೋಗಿ ಬರುವಂಥದ್ದು ಒಂದು ಚಾನ್ಸ್ ಸಿಕ್ತು ನನಗೆ. ಅಲ್ಲಿ ಹೋಗಿ ನಾನು ಒಂದು ಅಡುಗೆ ರೆಸಿಪಿ ಮಾಡಿ ಬಂದಮೇಲೆ ಇನ್ನೂ ಒಂದು ಸ್ವಲ್ಪ ಧೈರ್ಯ ಜಾಸ್ತಿ ಆಯಿತು ಅಂತ ಹೇಳ್ಬೋದು. ನನ್ನಲ್ಲಿ ನನಗೇ ಗೊತ್ತಿಲ್ಲದ ಹಾಗೆ ಏನಾದರೂ ಒಂದು ನಾನು ಮಾಡಬಹುದು, ನನ್ನಲ್ಲೂ ಕೂಡ ಕೆಲವೊಂದು ಟ್ಯಾಲೆಂಟ್ ಇದೆ, ಅದನ್ನು ಬಳಸ್ಕೋಬೇಕು. ಎಲ್ಲೋ ನಾವು ಅದನ್ನು ಬಳಸ್ಕೋತಾ ಇಲ್ಲ, ನಾವು ಇಷ್ಟೇ ಪ್ರಪಂಚ ಅಂತ ಹೇಳಿ ಕೂತ್ಕೊಂಡ್ಬಿಟ್ಟಿದ್ದೀವಿ. ಈಗಿನ ಕಾಲದಲ್ಲಿ ನಾವು ಕೂತ್ಕೊಂಡು ನಮ್ಮ ಕೈಲಿ ಏನೂ ಆಗಲ್ಲ ಅಂದರೆ ಏನೂ ಆಗೋದಿಲ್ಲ, ಯಾವತ್ತೂ ನಾವು ಏನೂ ಮಾಡೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಬಟ್ ಒಂದು ಪ್ರಯತ್ನ ಅಂತ ಪಡೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿ ಏನೋ ಒಂದು ಧೈರ್ಯ ಮಾಡಿ ಮಾಡಿದಂಥ ಕೆಲಸ ಇವತ್ತು ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ, ನಮ್ಮ ಡಾಕ್ಟರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಅಂದರೆ ಡಾಕ್ಟರ್ ಶಿವರಾಮಯ್ಯವರು, ನಾವು ಮಾಡುವಂಥ ಕೆಲಸ ಏನಿದೆ ನಾವು ಪಬ್ಲಿಸಿಟಿ ಕೊಟ್ಕೋಬಾರ್ದು, ನಮ್ಮ ಒಂದು ಪ್ರಾಡಕ್ಟೇ ಪಬ್ಲಿಸಿಟಿ ಕೊಡಬೇಕು. ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಬೇರೆ ಬೇರೆಯವ್ರಿಗೆಲ್ಲ ಒಂದು ಹೇಳ್ಕೊಂಡು ಮಾಡಿ ಇದೆಲ್ಲನೂ ಕೂಡ ಮಾಡಬಹುದು. ಬಟ್ ಜನ ಒಂದು ಸಾರಿ ತೊಗೊಳ್ತಾರೆ, ತೊಗೊಂಡು ಅಡ್ವರ್ಟೈಸ್ಮೆಂಟ್ ನೋಡಿ ತೊಗೊಳ್ತಾರೆ, ತೊಗೊಂಡ್ಮೇಲೆ ಇಷ್ಟ ಆಗಿಲ್ಲ ಅಂತಂದರೆ ಅದನ್ನು ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಬಟ್ ನೀನು ಅಡ್ವರ್ಟೈಸ್ಮೆಂಟ್ ಕೊಡ್ದೇನೆ ನಿನ್ನದೇ ಆದಂಥ ಒಂದು ಸ್ವಂತ ಒಂದು ಯೂಟ್ಯೂಬ್ ಮಾಡಿಕೊಂಡು ಏನೋ ಅದರಲ್ಲಿ ಮಾಡಬೇಕು ಅಂತ ನಿನ್ನ ಚಾನಲಲ್ಲೇ ನೀನೇ ಮಾಡುವಂಥ ಕೆಲಸನ ತೋರಿಸ್ತಾ ಅದನ್ನು ತೊಗೊಂಡವರು ಅವರು ಇನ್ನೊಬ್ಬರಿಗೆ ಒಂದು ಹೇಳಿಕೊಂಡು ಈ ಒಂದು ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂದರೆ ಇದು ಜನಕ್ಕೆ ತಲುಪುವಂಥದ್ದು ಅಂತ. ಈಗ ನನಗಂತೂ ಅವರು ಹೇಳೋ ಒಂದೊಂದು ಮಾತು ಕೂಡ ನನಗೆ ಒಂಥರ ಸ್ಫೂರ್ತಿ ಅನ್ಬೋದು. ಎಲ್ಲೋ ಒಂದು ಕಡೆ ನಾನು ಈ ಥರದ್ದು ಒಂದು ಆಹಾರ ಪದಾರ್ಥ ಏನಾದರೂ ಒಂದು ಮಾಡ್ತೀನಿ ಅಂದಾಗ ಅದ್ರ ಬಗ್ಗೆ ನನಗೆ ಕಂಪ್ಲೀಟ್ ಡೀಟೇಲ್ಸ್ ಆಗ್ಬೋದು, ಅಥವಾ ಈ ಥರನೂ ಒಂದು ಮಾಡ್ಬೋದು, ಅಥವಾ ಅದನ್ನು ನಾವು ಒಂದು ಪ್ರೊಫೆಷ್ನಲಿ ಮಾಡಬೇಕು ಅಂದರೆ ಏನೇನೆಲ್ಲ ಮುಂಜಾಗ್ರತೆ ತೊಗೋಬೇಕು ಅನ್ನೋದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಮ್ಮ ಡಾಕ್ಟರೇ ಕೊಟ್ಟಿದ್ದು. ನಾನು ಹಾಗಾಗಿ ನಾನು ಮೈಸೂರಲ್ಲಿ ಫುಡ್ ಟೆಸ್ಟಿಂಗ್ ಕೊಟ್ಟಿದ್ದು. ಯಾಕಂದರೆ ಅವ್ರು ಹೇಳಿದ್ದದೇ, ನಿಮಗೆ ಬೆಂಗಳೂರಲ್ಲಿ ಫುಡ್ ಟೆಸ್ಟಿಂಗ್ ಕೊಡೋದಕ್ಕಿಂತ ಹೆಚ್ಚಾಗಿ ಮೈಸೂರಲ್ಲಿ ಕೊಡಬೇಕು, ಅಲ್ಲಿನ ಒಂದು ಸರ್ಟಿಫಿಕೇಟ್ ಸಿಕ್ಕಿದ್ರೆ.
ನಿನ್ನ ಫುಡ್ಡಿಗೆ ವ್ಯಾಲ್ಯೂ ಹೆಚ್ಚಿರುತ್ತೆ ಅಂತೆಲ್ಲ. ಬಟ್ ಕೆಲವೊಂದು ನಮಗೆ ಗೊತ್ತಿಲ್ದಂಗೆ ಯಾವ್ಯಾವ ಯೋಚನೆಗಳು ಒಂದು ಸಣ್ಣದಾಗಿ ಶುರುವಾಗಿದ್ದಂಥ ಕೆಲಸ ಒಂದರಿಂದ ಒಂದು ಒಂದರಿಂದ ಒಂದು ಅಂತ ಹೋಯಿತು. ಕೊನೆಗೆ ನಮ್ಮ ಡಾಕ್ಟರ್ಸು ಕೂಡ ಅವರು ಅವ್ರ ಪೇಷಂಟ್ಗೆ ರೆಫರ್ ಮಾಡ್ತಿದ್ರು. ಅವ್ರ ಹತ್ರ ಯಾರೇ ಪೇಷಂಟ್ಸು ವಯಸ್ಸಾದವ್ರಾಗ್ಬೋದು ಅಥವಾ ಯಂಗರ್ಸ್ ಯಾರೇ ಹೋದರೂ ಪ್ರತಿಯೊಬ್ಬರಿಗೂ ನಮ್ಮ ಮನೆಯಲ್ಲಿ ಮಾಡುವಂತಹ ಮಾಲ್ಟನ್ನ ಅವರೇ ಪಬ್ಲಿಸಿಟಿ ಕೊಟ್ಟರು. ಜೊತೆಗೆ ಡಾಕ್ಟರು ಕೂಡ ನನ್ನ ಹತ್ರ ಬೈ ಮಾಡ್ತಾರೆ. ನಮಗೆಲ್ಲ ಹೋದರೆ ಅವರು ಫ್ರೀಯಾಗಿ ನೋಡ್ತಾರೆ. ಡಾಕ್ಟರ್ ಶಿವರಾಮಯ್ಯವರು ಅಂತ ನೀವು ಹೋದರೆ ಬೇಕಾದ್ರೆ ಅವ್ರಿಗೆ ಮೋಹನ್ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗತ್ತೆ. ಯಾರೆಲ್ಲ ಹೋಗ್ತೀರಾ ನನ್ನ ವೀವರ್ಸು ಅವರು, ನೀವು ಹೋಗಿ ಅವರನ್ನು ಕೇಳ್ಬೋದು ಬೇಕಾದರೆ. ಅವರು ನಾವು ಹೋದರೆ ಯಾವತ್ತೂ ದುಡ್ಡು ತೊಗೊಳ್ಳೋದಿಲ್ಲ. ಅವರು ನಮಗೇನೇ ಒಂದು ಹೆಲ್ತ್ ಚೆಕಪ್ ಮಾಡಬೇಕಂದ್ರೆ ಫ್ರೀಯಾಗೇ ಅವರು ನೋಡುವಂಥದ್ದಿರುತ್ತೆ. ಆದರೆ ಅವರು ನನ್ನ ಹತ್ರ ಮಾಲ್ಟ್ ತೊಗೋಬೇಕಾದ್ರೆ ದುಡ್ಡು ಕೊಟ್ಟು ತೊಗೊಳ್ತಾರೆ. ನಾನು ಹಾಗೂ ಹೇಳ್ತೀನಿ, ಸರ್ ನಮ್ಮನ್ನು ಫ್ರೀಯಾಗಿ ನೋಡ್ತೀರಾ, ಅಟ್ಲೀಸ್ಟ್ ನಮ್ಮ ಕಡೆಯಿಂದ ನಿಮ್ಗೆ ಇದೊಂದು ಇಲ್ಲಿ ತೊಗೊಳ್ಳಿ, ದುಡ್ಡು ಬೇಡ ಅಂದರು ಅವ್ರು ಒಂದೇ ಮಾತು ಹೇಳ್ತಾರೆ, ದೇವರು ನಮಗೆ ಕೊಟ್ಟಿದ್ದಾನೆ, ನಿನ್ನ ಒಂದು ಕಷ್ಟಕ್ಕೆ ಅಥವಾ ನೀನು ಒಂದು ಟೈಮ್ ನಮಗೋಸ್ಕರ ಅನ್ನೋದು ಮಾಡ್ತಾ ಇದೆಯಲ್ಲ, ಆ ಟೈಮಿಗೆ ನಾನು ಬೆಲೆ ಕೊಡ್ತೀನಿ ಹೊರತು ನಿನಗೆ ಮಾಡಿ ಕೊಡ್ತಾ ಇರೋದಕ್ಕಲ್ಲ, ನಿನ್ನ ಟೈಮ್ಗೆ ಆ ಟೈಮ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ಖುಷಿಯಾಗತ್ತೆ ಈ ಥರ ಎಲ್ಲ ಅಂಥ ದೊಡ್ಡ ದೊಡ್ಡ ಡಾಕ್ಟ್ರ್ ಕಡೆಯಿಂದ ನಾವು ಕೇಳಬೇಕು ಅಂತಂದರೆ.
ಇನ್ನೂ ಈ ಕಡೆ ಇತ್ತು. ಈ ಕಾಯಿನ್ ತೊಗೊಳಕ್ ಜರುಗಿಸ್ತೀನಿ, ಈ ಕಾಯಿನ್ ತೊಗೊಳಕ್ ಜರುಗಿಸ್ದೆ.
Filter coffee.
ಒಂದು ಕಾಫಿ ಬಿಸ್ಕೆಟ್ ಕೊಡೋದು ನಿಮಗೆ ನಿಮ್ಗೆ
ಕೈ ತೊಳ್ಕೊ. And 2 2 for us.
ಬೇಕಾದರೆ
2 for me, 2 for you.
ನಿಮ್ಮ ಅಪ್ಪನ ಕಾಫಿ ಪುಡಿ ಇದು.
ಫಿಲ್ಟ್ರ್ ಕಾಫಿ ಮಾಡ್ಬೇಕು ಕಣೆ ಎಲ್ಲೋ.
ಫಿಲ್ಟರ್ ಕಾಫಿನ.
ಚಿಕ್ಕಮಂಗ್ಳೂರಿಂದ ಬಂದಿರೋದು.
Chikkamagaluru.
ನಾನು ನಾರ್ಮಲ್ ಕಾಫಿ ಮಾಡಿಬಿಟ್ಟೆ, ಮತ್ತೆ ಮೊದಲೇ ಹೇಳ್ಬೇಕು ತಾನೆ ಫಿಲ್ಟರ್ ಕಾಫಿ ಅಂತ. ನಾನು ನಾರ್ಮಲ್ ಕಾಫಿ ಪುಡಿ ಹಾಲು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಇಟ್ಟೆಪ್ಪ. ಸ್ಟಾರ್ಟಿಂಗ್ ಹೇಳಿದ್ರೆ ಫಿಲ್ಟರ್ ಕಾಫಿ ಮಾಡ್ತಾಯಿದ್ನಾ, ಇವಾಗ ನಾರ್ಮಲ್ ಕಾಫಿ ಮಾಡಿದ್ದೀನಿ. ಎಷ್ಟು ಬೇಗ ಬೆಳಗ್ಗೆ ಆಗುತ್ತೆ, ಸಂಜೆ ಆಗುತ್ತೆ ಗೊತ್ತೇ ಆಗೋದಿಲ್ಲ. ಅಷ್ಟು ಕೆಲಸಗಳಂತೂ ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ. ಇವತ್ತು ನಮ್ಮ ಮನೆ ವಾರ ಆಗಿರೋದ್ರಿಂದ, ಸೋಮವಾರ ಮನೆ ದೇವ್ರ ವಾರ ಆಗಿರೋದ್ರಿಂದ ಸ್ವಲ್ಪ ದೇವ್ರ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ನಾನು ಮಂಗಳವಾರ ಶುಕ್ರವಾರ ಹೊತ್ತು ಮಾತ್ರ ಕಳಶ ತೆಗಿಯೋದಿಲ್ಲ. ಆ ಥರ ಏನಾದರೂ ಮಂಗಳವಾರ ಶುಕ್ರವಾರ ಕ್ಲೀನ್ ಮಾಡಬೇಕು ಅಂತಂದರೆ ಹಿಂದಿನ ದಿನನೇ ಕಳಶ ಎಲ್ಲ ತೆಗೆದಿಟ್ಬಿಟ್ಟಿರ್ತೀರಿ. ಯಾಕಂದರೆ ಅಮ್ಮ ಯಾವಾಗಲೂ ಅದೊಂದು ಹೇಳ್ತಿರ್ತಾರೆ, ವಾರಗಳ ದಿನ ಮೇಯ್ನು ನಾವು ಹೆಣ್ಣು ದೇವ್ರ ವಾರ ಏನು ಮಾಡ್ತೀವಿ ಅಂಥ ದಿನ ನಾವು ಕಳಶನ ತೆಗಿಬಾರ್ದು. ಯಾಕಂದರೆ ನಾವು ಮುತ್ತೈದೆ ಸಂಕೇತವಾಗಿ ಕಳಶನ ಸ್ಥಾಪನೆ ಮಾಡಿರ್ತೀವಿ. ಅದನ್ನು ಅವತ್ತಿನ ದಿನ ತೆಗೆದ್ರೆ ಮನೆಯಲ್ಲಿರುವಂತಹ ಲಕ್ಷ್ಮಿ ಅಥವಾ ನಮ್ಮ ಮನೆ ದೇವರು ಮನೆ ಬಿಟ್ಟು ಹೋಗ್ತಾರೆ ಅನ್ನೋ ಒಂದು ಮಾತಿದೆ. ಹಾಗಾಗಿ ಹಿಂದಿನ ದಿನವೇ ನೀವು ಕಳಶ ಎಲ್ಲ ತೆಗೆದಿಟ್ಟು ಕ್ಲೀನ್ ಮಾಡಿ ಅವತ್ತಿನ ದಿನ ನೀವು ಕಳಶನ ಸ್ಥಾಪನೆ ಮಾಡ್ಬೋದು. ಇಲ್ಲ ಅಂತಂದರೆ ನಾರ್ಮಲ್ ಡೇಸ್ 2 ದಿನ ಬಿಟ್ಟು ಹಿಂದಿನ ದಿನವೇ ಕ್ಲೀನು ಕೂಡ ಮಾಡ್ಕೋಬೋದು. ಹಾಗಾಗಿ ನಾನಿವತ್ತು ಸೋಮವಾರ ಇವತ್ತು ಫುಲ್ಲು ಕಂಪ್ಲೀಟ್ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನ್ ಮಾಡಿ ಒಂದು ಚೆಂದ ನೋಡೋದಕ್ಕೆ ದೇವ್ರ ಮನೆ ಕ್ಲೀನ್ ಮಾಡಿ ನಾವು ಪೂಜೆ ಮಾಡಿ ಧೂಪ ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ ದೇವ್ರ ಮನೆ ಅಂದರೆ. ನೀವು ಒಂದೊಂದೇ ಹೂವು ಇಟ್ಟರೂ ಕೂಡ ಒಂದು ಲಕ್ಷಣ, ಒಂಥರ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾರಲ್ಲ, ಆ ಥರ ಫೀಲ್ ಆಗ್ತಾ ಇರುತ್ತೆ. ನಾನು ಯಾವಾಗಲೂ ಅಷ್ಟೇ ವಾರದಲ್ಲಿ ಒಂದು ದಿನನಾದರೂ ಈ ಥರ ಎಕ್ಸ್ಟ್ರಾ ಸಾಂಬ್ರಾಣಿ ಹಾಕ್ತೀನಿ. ಧೂಪದ ಕಪ್ಸ್ ಏನಿರುತ್ತೆ ನಾವು ತೊಗೊಂಡಿರ್ತೀವಿ, ಅದನ್ನು ಹಚ್ಚಿ ಇಡೀ ಮನೆಗೆಲ್ಲ ಕಂಪ್ಲೀಟು ನಾನು ಧೂಪದ ಹೊಗೆ ಎಲ್ಲ ಕೊಟ್ಟಿದ್ದ ನಂತರ ದೇವ್ರ ಮುಂದೆ ತಂದು ಇಟ್ಟಾಗ ಈ ಥರ ಆವಾಗ ಎಕ್ಸ್ಟ್ರಾ ಸಾಂಬ್ರಾಣಿ ಪುಡಿನೂ ಕೂಡ ನಾನು ಇಟ್ಕೊಂಡಿರ್ತೀನಿ. ಆ ಒಂದು ಸಾಂಬ್ರಾಣಿ ಪುಡಿನೂ ಕೂಡ ನಾನು ಹಾಕ್ತೀನಿ. ಯಾಕೆ ಅಂತಂದರೆ ಅದ್ರದ್ದು ಅರೋಮ ಏನಿದೆ ಸಾಂಬ್ರಾಣಿದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ನನಗಂತೂ ಒಂಥರ ಮನೆಯೆಲ್ಲ ಏನೋ ಬೇರೆ ಥರನೇ ಘಮ್ಮ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಹಾಗಾಗಿ ಸಾಂಬ್ರಾಣಿ ಪುಡಿ ಎಕ್ಸ್ಟ್ರಾ ಹಾಕ್ತೀನಿ.
ಇದೆ. Okay, hi friends, hi friends, ನಿಮ್ಮ SiRi MaNe kannada vlogsಗೆ ಸ್ವಾಗತ.
ಇವಾಗ ಸ್ವಾಗತ ಮಾಡ್ತವ್ರೆ, ಬೆಳಗ್ಗೆಯಿಂದ ವ್ಲಾಗ್ ಮಾಡಿದ್ದೀನಿ.
ಯಾಕಂದ್ರೆ ಬೆಳಗ್ಗೆಯಿಂದ ವ್ಲಾಗಲ್ಲಿ ಕಾಣಿಸ್ಕೊಂಡಿಲ್ಲ ಅಷ್ಟು.
ಹೌದಂತೆ, ನಾನು ವಾಕಿಂಗ್ ಹೋಗಿದ್ದೆ ಬೆಳಗ್ಗೆಯಿಂದ, ಹಂಗಾರೆ ನನ್ನ ಜೊತೆ ನೀವು ಬರಲೇ ಇಲ್ಲ.
ಬಂದಿದ್ದೆ.
ಅದೆಲ್ಲ ಏನು ಮಾಡಿಲ್ಲ ನೋಡಿ ಫ್ರೆಂಡ್ಸ್, ನೋಡಿ ಹೆಂಗೆ.
ನಾವು ವಿಡಿಯೋ ಮಾಡಿದ್ ಗೊತ್ತಿರ್ಲಿಲ್ಲ.
ಅಯ್ಯೋ ದೇವ್ರೆ. ಓಕೆ, ಇವಾಗ ನಮ್ಮ ಟೈಮ್ ಬಂದು ಹೊರಗಡೆ ಹೋಗುವಂಥ ಟೈಮ್. ಹೊರಗಡೆ ಹೋಗ್ತಾ ಇದ್ದೀವಿ. ನಾನು ನನ್ನ ಮಕ್ಕಳು 3 ಜನ. ಬೆಳಗ್ಗೆಯಿಂದನೂ ನನಗೆ ತಲೆ ತಿಂತಾನೇ ಇದ್ದರು. ಏನದು ಏನೋ ಫೇರ್ ಅಂತೆ, ನನಗೆ ದೇವರಾಣೆಗೂ ಗೊತ್ತಿಲ್ಲ.
ಫೇರ್. ನಾನು ಮಾತ್ರ ಜಾಸ್ತಿ ತಿಂದಿರೋದು ತಲೆನ ಅಕ್ಕನ್ಕಿಂತ.
ಅದು ಏನು ಅಂತ ನಂಗೆ ನಿಜ ಗೊತ್ತಿಲ್ಲ. ಸೊ ಏನಂಗಂದರೆ
ಫೇರ್ ಫೇರ್ ಅಂದರೆ ಸ್ಟಾಲ್ಸ್ಗಳು, ಈಟಿಂಗ್ ಸ್ಟಾಲ್ಸ್ ಇರ್ತವೆ, ಬೈಯಿಂಗ್ ಸ್ಟಾಲ್ಸ್ ಇರ್ತವೆ, I mean selling stalls ಇರ್ತವೆ. ನಾನು ಹೋಗ್ತಾ ಇರೋದು ಸೇಲಿಂಗ್ ಸ್ಟಾಲ್ಸ್ಗೆ.
ಒಟ್ನಲ್ಲಿ ಏನೋ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಬೆಳಗ್ಗೆಯಿಂದ ಒಂದೇ ಹಠ. ಯಾಕಂದರೆ ಇಲ್ಲಿ ಈಗ ಏನಾಗ್ಬಿಡತ್ತೆ ಅಂದರೆ ಕೆಳಗಡೆ ಅಕ್ಕಪಕ್ಕ ಮನೆಯವ್ರ ಮಕ್ಕಳು ಹೋಗಿ ಬಂದುಬಿಟ್ಟಿರ್ತಾರೆ.
ಅಮ್ಮಂಗೆ ಗೊತ್ತು ನಾನು ಯಾಕೆ ಕರ್ಕೊಂಡೋಗಿ ಅಂತ.
ಇವ್ರು ಆಟ ಆಡೋಕ್ಕೆ ಹೋದಾಗ ಒಬ್ರಿಗೊಬ್ರಿಗೆ ಮಾತಾಡಿಕೊಂಡು ಕಾನ್ವರ್ಸೇಷನ್ ಆಗುತ್ತೆ.
ಬೆಸ್ಟ್ ಫ್ರೆಂಡ್ ಯಶಿದು.
ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅಂತ ಹಠ ಮಾಡ್ತಿದ್ದಾರೆ.
ಮೀನಲ್ ಹೇಳಿದ್ಲು ಮಮ್ಮ.
ಹಂಗಾಗಿ ಕೆಲಸ ಮುಗೀತು, ಅಡುಗೆ ಆಯಿತು, ಎಲ್ಲ ಆಗಿದೆ. ಇನ್ನೇನಿದ್ರು ಬಂದು ಮುದ್ದೆ ಒಂದು ಮಾಡಬೇಕು. ಅದ್ರ ಮುದ್ದೆ ಒಂದು ಮಾಡಬೇಕು, ಊಟ ಮಾಡ್ಬೇಕಾದ್ರೆ ಮಾಡಿದ್ರೆ ಆಯಿತು ಅಂದ್ಕೊಂಡಿದ್ದೀನಿ. ಯಾಕಂದರೆ ಇನ್ನೂ ಟೈಮ್ 8 ಗಂಟೆ, ನಾವು ಊಟ ಮಾಡೋಷ್ಟ್ರಲ್ಲಿ 9:30 10 ಗಂಟೆ ಆಗುತ್ತೆ. 1 ಅವರ್ ಸುತ್ತಾಡಿಕೊಂಡು ಓಡಾಡ್ಕೊಂಡು ಇವ್ರಿಗೆ ಏನು ಬೇಕು ಎತ್ತ ನೋಡಿಕೊಂಡು ಬರೋಣ ಅಂತ ಇವಾಗ ನಾನು, ನನ್ನ ಮಗಳು, ನನ್ನ ಮಗ, ನಾವು 3 ಜನ ಹೊರಟಿದ್ದೀವಿ.
ನಾನು ಹ್ಯಾಪಿಯಾಗಿದ್ದೀನಿ.
ಹೋಗಿ ನೋಡಿಕೊಂಡು ಬರ್ತೀವಿ. ಬಟ್ ಇವನು ಏನೋ ಟಾರ್ಗೆಟ್ ಮಾಡಿದ್ದಾನೆ ನನ್ನ ಮಗ, ನನ್ನ ಜೇಬಿಗೆ ಕತ್ರಿ ಹಾಕಕ್ಕೆ ರೆಡಿ ಇದ್ದಾನೆ.
ಗೊತ್ತಲ್ಲ ಮಮ್ಮಂಗೆ.
ಬಟ್ ಅದನ್ನು ದುಡ್ಡನ್ನ ಅವ್ರ ಅಪ್ಪನ ಹತ್ರ ತಗೊಳ್ಳೋ ಮಗ ಅಂತಂದರೆ ಅದಕ್ಕೆ
ಅಪ್ಪ ಕೊಡ್ತಿಲ್ಲ. ಅಪ್ಪ ಹೇಳ್ತಾರೆ ನಾನು
ನನ್ನನ್ನು ಕಂಜೂಸ್ ಅಂತಾನೆ ಫ್ರೆಂಡ್ಸ್, ನನ್ನನ್ನು ಕಂಜೂಸ್ ಅಂತ ಹೇಳ್ತಾನೆ. ನಾನು 1 ರೂಪಾಯಿ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆದರೆ ಅವನಿಗೇನೇ ಬೇಕು ಅಂತರೂ, ಅವನಿಗೇನೇ ಇಷ್ಟ ಆದರೂ ಅವ್ನು ತಿನ್ನೋದ್ರಿಂದ ಹಿಡಿದು ಅವ್ನಿಗೇನೇ ಬೇಕು ಅಂದರೂ ಕೊಡ್ಸೋದು ನಾನು,
ಆಯ್ತು ನೀವೇ ಕೊಡ್ಸೋದು.
ಹೌದು.
ಎಲ್ಲ ಕೊಡ್ಸೋದು ನಾನು. ಕೊನೆಗೆ ನಾನೇ ಅನ್ನಿಸ್ಕೊಳ್ಳೋದು ಕಂಜೂಸ್ ಅಂತ. ಅವ್ರ ಅಪ್ಪನ ಹತ್ರ 1 ರೂಪಾಯಿ ದುಡ್ಡು ಇಸ್ಕೊಳ್ಳಲ್ಲ.
ಆಯ್ತು, ಅಪ್ಪ ಹೇಳ್ತಾರೆ ಇವಾಗ ಹೋಗೋಕ್ಕಾಗಲ್ಲ, ಸ್ವಲ್ಪ ನೆಕ್ಸ್ಟ್ ಅಲ್ಲ ನೆಕ್ಸ್ಟ್ ಮಂತ್ ಹೋಗ್ಬೇಕು.
ಅವ್ರ ಅಪ್ಪನ ಹತ್ರ ನಿಂಗೆ ಹೆಂಗಾದ್ರೂ ಹೋಗ್ತೀವಿ, ದುಡ್ಡು ಕೊಡಿ ಅಂತ ಇಸ್ಕೋಬೇಕು.
ನಾನು ಕೊಡಿ ಕೊಡಿ ಅಂದ್ರೆ ನನ್ನ ಹತ್ರ 50 ರೂಪಾಯಿ ಇಲ್ಲ ಅಂತ ಹೇಳ್ತಾರೆ.
ಅವ್ರಪ್ಪನ ಒಂದಿನ
ನಾನೇನ್ ಮಾಡ್ಲಿ?
ಅವ್ರಪ್ಪನ ಮಾತ್ರ ನೋಡಿ ಅದನ್ನೇ ಹೇಳೋದು, ಆ ಥರ ಹೇಳ್ಬಿಟ್ಟು ಅವ್ರು ಜಾರ್ಕೊಂತಾರೆ.
ಇಲ್ಲ ಅಂದ್ರೆ ನನಗೆ ಕೊಡಿಸ್ಕೊಂತೀನಿ, ನಾನು ಬೈಸ್ಕೊಂತೀನ.
ಶೂವೇ ಹಾಕೊಂಬಿಡಮ್ಮ, ಮಳೆ ನೀರಿರುತ್ತೆ. ಅದಕ್ಕೆ ಹೇಳ್ತಾ ಇದೆಯಲ್ಲ, ಈ ಥರ ಎಲ್ಲನೂ ಅವ್ರ ಅಪ್ಪನ ಹತ್ರ ಏನೋ ಹೇಳ್ಕೊಂಡು ಜಾರ್ಕೊತಾರೆ.
ನಂದು ಶೂಸ್ ಕೆಳಗಡೆ ಇಡು. ಶೂಸ್.
ಆದರೆ ಏನಾದರೂ ತಗೋಬೇಕಾದ್ರೆ ಮಾಡ್ಬೇಕಾದ್ರೆ ಮಾತ್ರ ಅಮ್ಮ ಬೇಕು, ಬೈಯೋದಕ್ಕೂ ಅಮ್ಮನೇ.
ಅಮ್ಮ ಸಾಫ್ಟ್ ಅಲ್ವಾ ಅದಕ್ಕೆ.
ಈ ನಾಟಕ ಬೇಡ ನಮಗೆ, ಈ ನಾಟಕ, ಈ ಬೆಣ್ಣೆ ಹಚ್ಚೋದು ಈ ಸೀನೇ ಇಲ್ಲ ನನ್ನ ಹತ್ರ.
ಆಯ್ತು, ಕೊಡಿಸ್ತಾರ ಇಲ್ವಾ?
ಕೊನೆಗೆ ಹೇಳೋದು ನನಗೇನೇನೆ.
ಆಯ್ತು
ಅಮ್ಮಂದಿರು ಏನು ಮಾಡಿದ್ರೂ ಬೆಲೆ ಇಲ್ಲ ಫ್ರೆಂಡ್ಸ್, ನಿಜ ಹೇಳ್ತೀನಿ.
ಆಯ್ತು, ಸಾರಿ, ಕೊಡಿಸ್ತೀರಾ ಪ್ಲೀಸ್?
ನಾನೇನು ಕೊಡ್ಸಲ್ಲ. ಹೋಗೋಣ, ನೋಡೋಣ ಬನ್ನಿ ಫ್ರೆಂಡ್ಸ್, ಏನೇನಿದೆ ಅಂತ ನೋಡ್ಕೊಂಬರೋಣ.
ಅಟ್ ಲಾಸ್ಟ್
ಫೈನಲ್ಲಿ
ಒಂದು ಫೋಟೋ.
ನಂದು ಮಧ್ಯದಲ್ಲಿ.
ಅಲ್ಲಿ ಒಳಗಡೆ ತಗೊಳ್ಳೋಣ ಬನ್ನಿ.
My wish came true today.
ಇಲ್ಲೇ ಕೂತ್ಕೊಂಡು ಇಲ್ಲಿ ತಗೊಳ್ಳೋಣ, ಇಲ್ಲಿ ನಿಂತ್ಕೊಂಡು.
ಹೋಟೆಲ್ ಇದಾವೆ.
ಚಿಕ್ಕ ಮಕ್ಳು ನೀ ಕೂತ್ರೆ ಮುಳುಗೆ ಹೋಗ್ತೀಯ.
ಅದು ನಿಜ. ಅಯ್ಯೋ,
ಬನ್ನಿ, ಈ ಕಡೆ ಟರ್ನ್ ಆಗೋಣ. ಓಕೆ, ಈಗ ನಾವು ಬಂದಿರೋದು ಕಾರ್ನ್ ಮೇಳ ಅಂತ ಏನೋ ಅಲ್ಲಿ ಬೋರ್ಡ್ ಹಾಕಿದ್ರು. ಬಟ್ ಇಲ್ಲಿ ಯಾವುದೇ ಕಾರ್ನಿಂದ ಮಾಡಿರುವಂಥ ರೆಸಿಪೀಸ್ಗಳೇ ಇರಲಿಲ್ಲ. ನೋಡಿದ್ರೆ ಎಲ್ಲ ಒಂಥರ ಚಿಕ್ಕ ಮಕ್ಳುಗಳು ಆಟ ಆಡೋ ಥರ ಇತ್ತು. ಮತ್ತು ಜಾಸ್ತಿ ನಡೀರಪ್ಪ, ಏನಿದೆ ತಿನ್ನೋದಕ್ಕೆ? ಇದು ಎಲ್ಲ ಆಟ ಆಡೋದಿರೋದು ಚಿಕ್ಕ ಮಕ್ಳದು, ನಿಮ್ಗೆ ಯಾವುದೂ ಇಲ್ಲ ಇಲ್ಲಿ.
ನನ್ಗಿದು ಬೇಡ.
ಬೋಟಿಂಗ್ ಇಲ್ಲಿದೆ, ಬೋಟಿಂಗು. ಮಕ್ಕಳು ನೀರಲ್ಲಿ ಆಡಂಗಿದ್ರೆ ಆಡಲಿ ಅಂತ. ಅದು ಬಿಟ್ಟರೆ ಇದು ಇವೆಲ್ಲ ಸುತ್ತೋದು ತಿರುಗೋದು, ಟ್ರೈನು, ಇದೆಲ್ಲ ಚಿಕ್ಕ ಮಕ್ಳದು, ನಿಮ್ಗೆ ಯಾವುದೂ ಇಲ್ಲ.
ನಂದಿದೆ ನಂದಿದೆ ಇದನ್ನ.
ಏನು?
I thought some luxurious things was there.
Toys, teddy bears.
ಅಷ್ಟೇ ಚಿಂಟುಗೆ ಅದು
Luxurious ಇರತ್ತೆ ಅಂತ.
That's only ₹100 you have to pay.
ಅಲ್ವಾ? ಹಿಂಗೆ ಹೋಗ್ಬೇಕು ಇಲ್ಲಿ.
Pay for it.
ಹೋಳಿಗೆ ಸ್ಮೆಲ್ ನಡಿ. ಇದೆಲ್ಲ bedsheets, bedsheets ಎಲ್ಲ ಏನು ಬೇಡ.
Stall for something toys.
Saris ಅಂತೂ ಈಗ ತಾನೇ ಬೈ ಮಾಡಿದ್ದೀನಿ, ಹಂಗಾಗಿ ಸ್ಯಾರೀಸ್ ಅವಸನೇ ಬೇಡ. ಮಳೆ ಬಿಟ್ಟು ಬಿಟ್ಟು ಹೋಗ್ತಾ ಇದ್ದಾನೆ.
ಓಡೋಣ ಅಷ್ಟೇ.
ಹಾಂ, ಅವನ್ನ ಇಟ್ಕೊಂಡು ನಾವು ಹೋಗೋದಷ್ಟೆ. ಇದೆಲ್ಲ ರಿಂಗ್ಸ್ ಬೇಡಮ್ಮ.
ನೋಸ್ ಪಿನ್.
ಪ್ರೆಸ್ಸಿಂಗ್ ಅದು ಬೇಡ ನಮ್ಗೆ, ನಾವು ಆಲ್ರೆಡಿ ಹಾಕ್ಕೊಳ್ತೀವಿ. ನಡಿಯಪ್ಪ ನಡಿಯಪ್ಪ, ಮುಂದೆ ನಡಿಯಪ್ಪ. ಕ್ಲಿಪ್ಸು ಅದೆಲ್ಲ.
ನಂಗೆ ಆ ಥರ ಫ್ಲವರ್ ಕ್ಲಿಪ್ ಕೊಡಿಸ್ತೀಯಮ್ಮ ಒಂದು? ಟ್ರೆಂಡ್ ಆಗಿದೆ.
ಸರಿ ಆಯಿತು, ಬರೋಣ ಬಾ. ಹಿಂಗೆ ಇಟ್ಕೊ, ನೋಡೋಣ ನೋಡೋಣ, ನಡೀರಿ ನಡೀರಿ.
ಓಕೆನಾ? ಕೊಡಿಸ್ಬೇಕು ಆಮೇಲೆ. ನಮ್ಮಮ್ಮ ಆ ಕಡೆ ಹೋಗಿ.
ಆ ಕಡೆ ಎಲ್ಲ ಹೋಗೋಕ್ಕೆ ಬಿಡಲ್ಲ ನಾನು.
ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ ಈಗ ರೀಸೆಂಟ್.
ಅಲ್ಲಿದೆ ವೆರೈಟೀಸ್ ಆಫ್ ಬ್ಯಾಂಗಲ್ಸ್ ಇದೆ.
ಇಯರಿಂಗ್ಸ್.
ಬೇಡ, ಇಯರಿಂಗ್ಸ್ ಅವಸನೇ ಬೇಡ ನನಗೆ. ನಮ್ಮ ಚಿಂಟುಗೆ ಇಲ್ಲೇನೂ ಇಲ್ಲ ಬಾ ಮಗನೇ, ನಿಂದು ಇಲ್ಲಿಲ್ಲ ಬಾರೋ ಮಗನೇ, ನಿಂದಿಲ್ಲ ಬಾರೋ ಮಗನೇ, ನಿಂದೇನು ಇಲ್ಲ ಬಾರೋ ಮಗನೇ.
ಸ್ಟೇಷ್ನರಿ ಅಷ್ಟೇ.
ಇಲ್ಲಿದೆ ಫ್ಲವರ್ ಕ್ಲಿಪ್ಸ್.
ಒಂದ್ ಜಾಗದಲ್ಲಿ
ಇಲ್ಲೇ ಇದೆ. ಇಲ್ಲೇನು ಹೇಳ್ದೆ ಅಷ್ಟು ತೋರ್ಸು ಸಾಕು.
ನಂಗೆ ಇಲ್ಲಿರೋದ್ರ ಬಗ್ಗೆ ಐಡಿಯಾನೂ ಇಲ್ಲ.
ಹಾಂ.
ಸಣ್ಣದೊಂದು ಚೈನ್ ತಗೊಳ್ಳೋಣ.
ಸ್ಯಾರೀಸ್. 8 ಗಂಟೆಗೆ ಹೋದ್ವಿ, ಮತ್ತು ರಿಟರ್ನ್ 8:50ಕ್ಕೆಲ್ಲ ಮನೆಗೆ ಬಂದ್ವಿ. ಈಗ ಬಂದು ನಮ್ಮ ಟೈಮ್ ಗೋಬಿ ಮಂಚೂರಿಯನ್ ತಿಂತಾ ಇದ್ದೀವಿ. ಏಕೆಂದರೆ ಅಲ್ಲಿ ಏನೂ ಇವರಿಗೆ ಕೊಡಿಸುವಂಥದ್ದು ಇರಲಿಲ್ಲ.
ಇರಲಿಲ್ಲ.
ನನ್ನ ಮಗ ಏನೇನೋ ಪ್ಲ್ಯಾನ್ ಮಾಡ್ಕೊಂಡೋದ, ಅಲ್ಲಿ ಏನೂ ಇರಲಿಲ್ಲ ಫ್ರೆಂಡ್ಸ್.
ಅಮ್ಮ ಡಿಸಪಾಯಿಂಟ್ ಆಗಿತ್ತೆ.
ಅದು ಬೇಕು ಇದು ಬೇಕು ಅಂತ ಮೊದಲೇ ಯಾವಾಗ ಹೇಳ್ದ, ನಾನು ಇಲ್ಲೇ ಕೊಡಿಸಲ್ಲ ಅಂತಂದೆ. ಅಲ್ಲಿ ಹೋಗಿದ ತಕ್ಷಣ ನಾನು ಅಂದ್ಕೊಂಡಂಗೆ ಇತ್ತು, ಏನೂ ಇರಲಿಲ್ಲ. ಫೈನಲಿ ಓಕೆ, ಮಕ್ಳಿಗೆ ಇನ್ನೇನು ಬೇಜಾರಾಗುತ್ತೆ, ಆಚೆ ಹೋಗಿದ್ದೀವಲ್ಲ ಇರಲಿ ಅಂದ್ಬಿಟ್ಟು ಗೋಬಿ ಮಂಚೂರಿ ಒಂದು ಕೊಡಿಸ್ಕೊಂಡು ಕರ್ಕೊಂಡು ಬಂದೆ.
ಸಾಸ್ ಬೇಡವಾ?
ಕಲರ್ ಬ್ಯಾನ್ ಆದಮೇಲೆ ಗೋಬಿಗಳೆಲ್ಲ ಕಲರ್ಲೆಸ್ ಆಗ್ಬಿಟ್ಟಿದೆ. ಮೊದಲು ಹೆಂಗೆ ಇರ್ತಾಯಿತ್ತಲ್ವ ಕಲರು, ಇವಾಗ ಏನೂ ಕೇಳ್ಕೊಂಬೇಡಿ.
Original colour of gobi. Wow.
ಇದನ್ನು ಮೊದಲೇ ಬ್ಯಾನ್ ಮಾಡಿದರೆ ಎಷ್ಟೋ ಜನಕ್ಕೆ ಆರೋಗ್ಯ ಚೆನ್ನಾಗಿರೋದು. ಜೊತೆಗೆ ಕಬಾಬಲ್ಲೂ ಅಷ್ಟೇ, ಕಬಾಬ್ ಪೌಡ್ರ್ ಅವಾಗೆಲ್ಲ ನಾವು ತೊಗೊಂಬಂದರೆ ಮಿಕ್ಸ್ ಮಾಡಿದ್ರೆ ಕೈಯೆಲ್ಲ ರೆಡ್ ಆಗೋದು. ಈಗ ಕಲರು ಇಲ್ಲ, ರೆಡ್ಡು ಆಗಲ್ಲ. ಇವಾಗ ಅನ್ನಕ್ಕೂ ಒಂದು ಕಡೆ, ಮುದ್ದೆಗೂ ಒಂದು ಕಡೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಗೋಬಿ ತಿಂತಾಯಿದ್ದೀವಿ.
ನನಗೆ ಊಟ ಬೇಡ.
ಆಯಿತು ಬಿಡಪ್ಪ, ನಾನು ನನ್ನ ಮಗಳು ಮನೆಯವ್ರು ತಿಂತೀವಿ. ಅವನಿಗೆ ಮೂಲಂಗಿ ದಂಟಿನ ಸೊಪ್ಪಾಗಿ ಸಾರು ಮಾಡಿದ್ದೀನಲ್ಲ, ಅದಕ್ಕೆ ಮಧ್ಯಾಹ್ನನೂ ಅಷ್ಟೇ ಬರೀ ಶಾವಿಗೆ ತಿಂದ, ಸ್ವಲ್ಪ ಬಿಳಿ ಶಾವಿಗೆ ಇತ್ತು, ಹಾಗಾಗಿ ಊಟ ಮಾಡಿಲ್ಲ. ಈಗಲೂ ಅದೇ ನಾಟಕ ಮಾಡ್ತಾವ್ರೆ. ನಾವಂತೂ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಂಡು
ಶಾವಿಗೆ I mean ಸಾಂಬಾರ್ ಕಹಿ ಅದಕ್ಕೆ.
ತಿನ್ನೋಣ. ಕಹಿ ರುಚಿ ಗೊತ್ತಿಲ್ಲ.
ಸೊಪ್ಪು ಹಾಕಿದರೆ ಹಾಗೆ ಅವ್ರುಗಳಿಗೆ ಸೊಪ್ಪೇ ಹಾಕಬಾರ್ದು.
ಹ್ಮ್.